ಚಿಕ್ಕಬಳ್ಳಾಪುರ ರಾಜ್ಯದ ಪ್ರತಿಷ್ಠಿತ ಸಹಕಾರ ಮತ್ತು ಕೃಷಿ ಅಭಿವೃದ್ಧಿ ಬ್ಯಾಂಕುಗಳಲ್ಲೊಂದಾದ ಚಿಕ್ಕಬಳ್ಳಾಪುರ ತಾಲೂಕು ಪಿಎಲ್ಡಿ ಬ್ಯಾಂಕ್ ಹಾಗೂ ಈ ಬಾರಿಯೂ ಸುಮಾರು 10 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿ ರಾಜ್ಯದ ಎ ಗ್ರೇಡ್ ಬ್ಯಾಂಕುಗಳ ಪಟ್ಟಿಗೆ ಸೇರಿಕೊಂಡಿದೆ. ಅತಿ ಹೆಚ್ಚು ಸಾಲ ವಸೂಲಾತಿ ಮಾಡಿ ಲಾಭದಲ್ಲಿರುವ ಬ್ಯಾಂಕಿಗೆ ಈ ಬಾರಿಯೂ ರಾಜ್ಯದಿಂದ ಬಹುಮಾನ ಘೋಷಿಸಲಾಗಿದೆ ಎಂದು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗಂಗರೆ ಕಾಲುವೆ ಪ್ರಸಾದ್ ತಿಳಿಸಿದ್ದಾರೆ. ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಶನಿವಾರ ನಡೆದ 82ನೇ ವಾರ್ಷಿಕ ಮಹಾಸಭೆಯನ್ನ ರೈತ ಮುಖಂಡ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ, ಕೆವಿ ನಾಗರಾಜ್ ಹಾಗೂ ಮುಕ್ತಾ ಮುನಿಯಪ್ಪ ಉದ್ಘಾಟಿಸಿದರು. ಸಭೆಯ ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅಧ್ಯಕ್ಷ ಗಂಗರೆ ಕಾಲುವೆ ಪ್ರಸಾದ್, ಬ್ಯಾಂಕಿನ ಷೇರುದಾರರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ 3 ಲಕ್ಷ ರೂಪಾಯಿವರೆಗೆ ಸಾಲ ನೀಡಲಾಗುತ್ತಿದೆ. ಮೊದಲು ಚೀಟಿ ವಿಧಾನ ಇತ್ತು, ಈಗ ಎಲ್ಲರಿಗೂ ಸಾಲ ಸಿಗುತ್ತಿದೆ. ಬ್ಯಾಂಕಿನ ಆದಾಯದಿಂದ ರೈತರಿಗೆ ಬೋನಸ್ ನೀಡಲಾಗುತ್ತಿದೆ. ಬೆಳೆ ಸಾಲ ಮರುಪಾವತಿಯಲ್ಲಿ ಚಿಕ್ಕಬಳ್ಳಾಪುರ ಪಿಎಲ್ಡಿ ಬ್ಯಾಂಕ್ ರಾಜ್ಯದಲ್ಲೇ ನಂಬರ್ 1 ಸ್ಥಾನದಲ್ಲಿದ್ದು, ಈ ಸಾಲಿನಲ್ಲೂ 10.7 ಲಕ್ಷ ರೂಪಾಯಿ ಲಾಭ ಗಳಿಸಿದೆ. ಇದೇ ವೇಳೆ ಕಟ್ಟಡವನ್ನ ಮೊದಲು ಶಾಪಿಂಗ್ ಲ್ಯಾಂಡ್ಗೆ 4 ಲಕ್ಷ ರೂಪಾಯಿ ಬಾಡಿಗೆಗೆ ನೀಡಲಾಗಿತ್ತು. ಆದರೆ ನಷ್ಟದ ಕಾರಣದಿಂದಾಗಿ ಅವರು ಬಾಡಿಗೆಗೆ ಮುಂದುವರೆಸಲು ಸಾಧ್ಯವಾಗದೆ ಹಿಂತೆಗೆದುಕೊಂಡಿದ್ರು. ಇದೀಗ ಡಿಎಆರ್ ಅನುಮತಿ ಪಡೆದು ಸುರೇಶ್ ಗೌಡರಿಗೆ 3 ಲಕ್ಷ ರೂಪಾಯಿ ಬಾಡಿಗೆಗೆ ನೀಡಲಾಗಿದೆ ಎಂದು ತಿಳಿಸಿದರು.
ಚಿಕ್ಕಬಳ್ಳಾಪುರ ತಾಲೂಕು ಸಹಕಾರ ಮತ್ತು ಕೃಷಿ ಬ್ಯಾಂಕ್ ಅಭಿವೃದ್ಧಿ ಬ್ಯಾಂಕ್ನ 82ನೇ ವಾರ್ಷಿಕ ಮಹೋತ್ಸವದ ಸಮಾರಂಭದಲ್ಲಿ ಎಲ್ಲ ಗಣ್ಯರು ಆಗಮಿಸಿ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಹೃತ್ಪೂರ್ವಕ ವಂದಿಸುತ್ತಾ, ಎಲ್ಲ ನೀವು ಬಂದಿದ್ದೀರ, ನಿಮಗೆಲ್ಲ ವಂದಿಸುತ್ತಾ, ಈ 82ನೇ ವಾರ್ಷಿಕ ಮಹಾಸಭೆಯನ್ನು ನಡೀತಾ ಇರೋದು ನಮಗೆ ತುಂಬ ಸಂತೋಷ ಇದೆ. ರೈತರಿಗೆ ನಾವು ಕಡಿಮೆ ಬಡ್ಡಿ ದರದಲ್ಲಿ 3% ರೈತ 15 ಲಕ್ಷವರೆಗೂ ನಾವು ಕೊಡ್ತಾ ಇದ್ದೀವಿ, ಸಾಲ ಕೊಡ್ತಾ ಇದ್ದೀವಿ. ರೈತರಿಗೆ ಮಾವು, ತೆಂಗು, ದ್ರಾಕ್ಷಿ ಮತ್ತು ದಾಳಿಂಬೆಗೋಸ್ಕರವಾಗಿ ನಾವು ಲೋನ್ ಕೊಡ್ತಾ ಇದ್ದೀವಿ. ಮತ್ತು ಇದರ ಬ್ಯಾಂಕಿನ ಸಲುವಾಗಿ ಯಾರೇ ರೈತರು ನಾವು ಯಾವುದೇ ಇದು ಮಾಡಿಲ್ಲ. ಯಾರು ಬೇಕಾದರೂ ರೈತರು ಬಂದು ನಮ್ಮ ಸಹಾಯವನ್ನು ಪಡಿಬೋದು. 3%ರಂತೆ ನಾವು ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದೀವಿ. 15 ಲಕ್ಷವರೆಗೂ ಸಾಲ ಕೊಡ್ತಾ ಇದ್ದೀವಿ. ಮೊನ್ನೆ 2.5 ಕೋಟಿ ಸಾಲ ಬಂದಿತ್ತು. ಅದರಲ್ಲಿ ನಾವು ಈಗ ಸುಮಾರು ಎಲ್ಲ ಕ್ಷೇತ್ರಗಳಿಗೂ ಸಮಾನವಾಗಿ ಹಂಚಿ, ಈಗ ಎಲ್ಲ ರೈತರಿಗೂ ಸಮಾನವಾಗಿ ಹಂಚಿ ಈಗ ಲೋನ್ ತೀರ್ಮಾನ ಮಾಡಿರ್ತೇವೆ. ಈಗ ಮಿಕ್ಕ ಯಾರೋ ಕೆಲವರು ಇದಕ್ಕೆ ರಾಜಕೀಯ ದುರುದ್ದೇಶದಿಂದ ಸುಮ್ಮನೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಕರೆದು ಬಿಲ್ಡಿಂಗ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ಕರೆಕ್ಟ್ ಆಗಿದೆ. ಬಟ್ ಫಿನಿಶ್ ಮಾಡೋವಾಗ ಏನೋ ಸ್ವಲ್ಪ ಅಲ್ಪ ತೊಂದರೆ ಆಗುತ್ತೆ. ನಮ್ಮ ಸ್ವಂತ ಮನೆಗಳಾದರೂ ಏನೋ ಒಂದು ಪ್ರಾಬ್ಲಮ್ ಆಗುತ್ತಲ್ಲ, ಅದನ್ನು ಸರಿಪಡಿಸ್ಕೊಂಡು ಇದು ಮಾಡಬೇಕು. ಬಟ್ ಬಿಲ್ಡಿಂಗೇ ಸರಿ ಇಲ್ಲ ಅಂತ ಅಂದರೆ ಈಗ ಬಾಡಿಗೆ ಕೊಟ್ಟಿದ್ದೀವಿ, ಸುರೇಶ್ ಗೌಡ ಅನ್ನೋರಿಗೆ ಬಾಡಿಗೆ ಕೊಟ್ಟಿದ್ದೀವಿ 3 ಲಕ್ಷ ರೂಪಾಯಿಗೆ. ಅದು ಹಿಂದೆ ಅವರಿಗೆ ಶಾಪಿಂಗ್ ಮಾಲ್ ಅವ್ರಿಗೆ 4 ಲಕ್ಷ ಪ್ರಕಾರ ಕೊಟ್ಟಿರೋದು ನಿಜ. ಆದರೆ ಅವರು ಕಾರಣಾಂತರಗಳಿಂದ ಅವ್ರಿಗೆ ತುಂಬ ಲಾಸ್ ಆಗಿ ಬಾಡಿಗೆ ಕಟ್ಟೋಕ್ಕೆ ಆಗದಿರೋ ಸುಮಾರು 6 ತಿಂಗಳು ಅವರು ವೆಯ್ಟ್ ಮಾಡಿದ್ರು. 6 ತಿಂಗಳು ಬಾಡಿಗೆನೇ ಕಟ್ಟದಿರ ಸುಮ್ಮನೆ ತಳ್ಕೊಂಡು ಹೋದರು. ನಾವು ಎಲ್ಲ ಆಡಳಿತ ಮಂಡಳಿ ತೀರ್ಮಾನ ಮಾಡಿ, ಹೋಗಲಿ ನೀವು ಖಾಲಿ ಮಾಡಿರಿ, ನಿಮ್ಮ ಕೈಲಿ ಆಗದೇ ಇದ್ಮೇಲೆ ಯಾಕೆ ನಡೆಸ್ತಾ ಇದ್ರೆ, ನಮಗೆ ರೈತರಿಗೆ ತೊಂದರೆ ಆಗ್ತಾಯಿದ್ರೆ, 6 ತಿಂಗಳಿಂದ ಬಾಡಿಗೆ ಉಳಿಸ್ಕೊಂಡಿದ್ದೀರಾ, ನೀವು ಖಾಲಿ ಮಾಡಿ ಅಂತ ಅವ್ರಿಗೆ ಇದು ಮಾಡಿದ್ವಿ. ಆಮೇಲೆ ಅವರು ಏನು ಮಾಡಿದ್ರು, 6 ತಿಂಗಳು ಬಡ್ಡಿ ನಾವು ಕೊಡೋಕ್ಕಾಗಲ್ಲ, ನಾವು ನೇಣು ಹಾಕ್ಕೋಬೇಕು ಆ ಪರಿಸ್ಥಿತಿ ಬಂದಿದೆ, 4 ಲಕ್ಷ ನಾವು ಆಗೋದಿಲ್ಲ ಅಂತೇಳ್ಬಿಟ್ಟು ಅವ್ರು ಖಾಲಿ ಮಾಡಿ ಹೋದರು. ಆಮೇಲೆ ನಾವು ಪಬ್ಲಿಕ್ ನೋಟಿಫಿಕೇಷನ್ ಹಾಕಿದ್ವಿ. 6 ತಿಂಗಳು 3 ತಿಂಗಳು ನಾವು ಪಬ್ಲಿಕ್ ನೋಟಿಫಿಕೇಷನ್ನು ಬ್ಯಾಂಕ್ ಮುಂದೆನೇ ಹಾಕಿದ್ವಿ. ಸುಮಾರು ಜನ ತಾವು ನೋಡಿರ್ಬೋದು, ಯಾರೂ ಬಾಡಿಗೆಗೋಸ್ಕರ ಯಾರೂ ಬರಲಿಲ್ಲ. ಆಮೇಲೆ ಕಾರಣಾಂತರಗಳಿಂದ ಆಮೇಲೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವರಿಗೆ ನಾವು ಪತ್ರ ಬರೆದ್ವಿ. ಪತ್ರ ಬರೆದು ಈ ಥರ ನಮಗೆ ಬ್ಯಾಂಕಿಗೆ ಲಾಸ್ ಆಗ್ತಾ ಇದೆ, ಸುಮಾರು 6 ತಿಂಗಳಿಂದ ಇವರು ಬಡ್ಡಿ ಬರ್ತಾ ಇಲ್ಲ, ಬಾಡಿಗೆ ಬರ್ತಾ ಇಲ್ಲ, ಅದರಿಂದ ನಾವು ಯಾರಿಗೋ ಒಬ್ಬರಿಗೆ ನಾವು ಈ ಥರ ಬಂದು ಕೇಳ್ತಾ ಇದ್ರೆ ಬಾಡಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆಮೇಲೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಪರ್ಮಿಷನ್ ಕೊಟ್ಟರು, ಆಯಿತು ನೀವು ಲಾಸ್ ಮಾಡೋದು ಬೇಡ, ನೀವು ಅವರಿಗೆ ಕೊಡ್ಬೋದು ಅಂತೇಳ್ಬಿಟ್ಟು ಪತ್ರ ಕೊಟ್ಟಿದ್ದಾರೆ ಅವರು. ಅದು ತಮ್ಮ ಗಮನಕ್ಕೆ ಕೊಡ್ತೀವಿ.
ಪ್ರಮುಖವಾಗಿ ಏನೇನು?
ಈಗ ನಮಗೆ ಈ ಸಲಿನೂ 10.7 ಲಕ್ಷ ಪ್ರಾಫಿಟ್ ಬಂದಿದೆ ಬ್ಯಾಂಕಿಗೆ. ಮತ್ತು ಇದೇ ರೀತಿ ಇನ್ನು ಫಸ್ಟ್ 79% ರೈತರು ಸಾಲ ತೀರುವಳಿ ಮಾಡಿದ್ದಾರೆ. ನಮ್ಮದೇ ಫಸ್ಟ್ ಲಿಸ್ಟಲ್ಲಿ ನಮ್ಮದು ಪ್ರೈಸ್ ಕೊಡ್ತಾ ಇದ್ದಾರೆ. ಈಗ 25ನೇ ತಾರೀಕು ವಾರ್ಷಿಕ ಮಹಾಸಭೆ ಇದೆ ಸೆಂಟ್ರಲಲ್ಲಿ, ಅಲ್ಲಿ ಅವರು ನಮಗೆ ಉತ್ತಮ ಬ್ಯಾಂಕ್ ಎಂದು ಬಿರುದು ಕೊಡ್ತಾ ಇದ್ದಾರೆ.
ಸರ್, ನಾವು.
ಎಲ್ಲ.